ಮಾನ ಮರ್ಯಾದಿ ಅವರು ಎಲ್ಲ ಬಿಟ್ಟ ನಿಂತಾವ್ರಿ.
ಹಿಟ್ಟಿನ ನೀರ ಹೆಂಡ ಆದಿತ್ತೇನೋ,
ಹೌದಲ್ಲ, ಹಿಟ್ಟಿನ ನೀರ ಹೆಂಡ ಆದೀತೇನೋ,
ಚಿಟ್ಟಿ ಕರೆದ್ರೆ ಖಂಡ ಆದಿತ್ತೇನೋ,
ಜಿಟ್ಟಿ ಕಡದ್ರ ಕಂಡ ಆದೀತೇನೋ,
ಚಿಪ್ಪಾಡಿ ಸಿಬ್ರು ಸುಳ್ಳು ಅಂಗಡಿಯಾಗ ಮಾರಾಕ್ ಹೋಗಿಟ್ರೆ ಪೇಂಟ್ ಬತ್ತಾಸ
ಕಾಯಿ ಚೆಂಡ ಆದೀತೇನೋ, ಚಪಟ ಹೋಗಿ ಗುಂಡ ಆದೀತೇನೋ, ತೊಂಡಿ ಹಣ್ಣು ತಂದ ಬಡಿಗೆನ ಕೈಯಾಗ ಕೊಟ್ರ ದಿಂಡಿ ಅಂದ್ರ ಮಂಡಿ ಆದೀತೇನೋ. ಗುರುಸಾಲೆ ಕೊಡ್ರಿ.
ಎಂತಾದ ಮಾತಾಡುವ ಏ ಗಣಸ,
ಎಲ್ಲೆಲ್ಲಿರಿ ಎಲ್ಲ ಸೆಲ್ಸ್ ಹುಟ್ಟಾವ.
ಯಾವ ಗಣಸು ನೀ, ಎಲ್ಲಿ ಗಣಸು, ಎಂತ ಗಣಸು?
ಇವ್ ಮತ್ತಾರ ಮುಂದರ ಗಣಸ್ತಾನೆ ತೋರಿಸ್ತಾರೆ.
ನನ್ನ ಮುಂದೆ ಮಾಡಕ್ ಹೋಗ್ಬೇಡ.
ನಮ್ಮ ಮುಂದೆ ನಡೆದ್ರ ತಮ್ಮ ಹಂದಗುಂದ ಮ್ಯಾಲ.
ಕೆಬ್ಬಿಡಿ ಬುಟ್ಟೆ ಭಾಂಡೆ ಆದಿತ್ತೇನೋ,
ಹೌದಲ್ಲ, ಕೆಪ್ಪಡ ಬುಟ್ಟೆ ಬಾಂಡೆ ಆದೀತೇನೋ,
ಗೆಣಸಿನಕಾಯಿ ಗುಂಡ ಆದಿತ್ತೇನೋ,
ಗೆಣಸಿನಕಾಯಿ ಗುಂಡ ಆದೀತೇನೋ.
ಈ ಮೂರು ಮಂದಿ ಗಣಗಣಸರ ಕೂಡಿ ಗೆಣಸು ಬರ್ಕೊಂಡ್ರೆ ಒಳಗೆ ಪಿಂಡ ಆದಿತ್ತಾನ?
ಹಂಗ್ಯಾಂಗ್ರಿ?
ಏ ನೀನು ಸುಟ್ಟು ಸುಟ್ಟಿಲ್ಲಿ
ಮರ್ಯಾದಿ ಅವರು ಎಲ್ಲ ಬಿಟ್ಟ ನಿಂತಾವ್ರಿ.
ಸಮುದ್ರ ಎಟ್ಟ ಗಡಬಡಿಸ್ತತ್ಲ, ಅದ್ರ ನೀರು ಉಪಯೋಗ ಇಲ್ಲ.
ಹೌದ್ರಲ್ಲ, ಉಪಯೋಗ ಇಲ್ಲ ಮಾಸ್ತಾರ.
ಬಾಯಿನಂದ್ರ ಸಣ್ಣ ಬಾಯಿ ಎತ್ತಿಲ್ಲ, ಬಾಯಿ ನೀರು ಸೇರಿಸ್ತತಿ ಕೇಳಕ್ಕಾಗೋದು.
ಹೌದೌದ್ರಿ, ಹೌದಲ್ಲ, ಬಾವಿಯಾಗಿನ ಜರಿ ಇದ್ದಂಗ ಅಂತ ಹೇಳ್ತಾನ್ರಿ ಇವ.
ತಿಂಡಿದ್ರ ಬಾ ಇಂಥ ವಿಷಯಕ್ಕೆ.
ಅದಕ್ಕ ಹೇಳ್ಯಾರ್ಲೆ ಮಾಸ್ತಾರ. ಹೆಂಗೈತಿರಿ?
ಅದಕ್ಕೆ ನೋಡು ಮಾಸ್ತರ್ ಮತ್ತೇನತ್ತಾನು, ನಿಂದ ಏನಾರೇ ಇಲ್ಲಿ ಹೇಳ,
ಏನತ್ತಾನ್ರಿ? ಹೌದಲ್ಲ, ನಿಂದ ಏನಾರ ಐತನ ಹೇಳ ಮಾದೇವಿ.
ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳ್ತಾನು.
ಏ ಹಂದಗುಂದ ನಾಯಿ ಅಂತ ಹೇಳ್ತಾನ್ರಿ ಅವ.
ಹಿಟ್ಟಿನ ನೀರ ಹೆಂಡ ಆದಿತ್ತೇನೋ,
ಹೌದಲ್ಲ, ಹಿಟ್ಟಿನ ನೀರ ಹೆಂಡ ಆದೀತೇನೋ,
ಚಿಟ್ಟಿ ಕರೆದ್ರೆ ಖಂಡ ಆದಿತ್ತೇನೋ,
ಜಿಟ್ಟಿ ಕಡದ್ರ ಕಂಡ ಆದೀತೇನೋ.
ಚಿಪ್ಪಾಡಿ ಸಿಬ್ರು ಸುಳ್ಳು ಅಂಗಡಿಯಾಗ ಮಾರಾಕ್ ಹೋಗಿಟ್ರೆ ಪೇಂಟ್ ಬತ್ತಾಸ ಆದಿತ್ತಾನ.
ಹೌದಲ್ಲ, ಬೆಲ ಬೆಲಕ ಈಟಿಟ್ಟ ತೇರ ಮೇಲೆ ಹಾರಿಸ್ತಾರಲ್ಲ, ಅವ ಆಗಾಕ ಸಾಧ್ಯ ಇಲ್ರಿ ಮಾಸ್ತಾರ.
ಮತ್ತೇನ್ ಹೇಳ್ತಾನ ಕವಿ?
ವಟವಟಿಕಾಯಿ ಚೆಂಡ ಆದೀತೇನೋ, ಚಪಟ ಹೋಗಿ ಗುಂಡ ಆದೀತೇನೋ, ತೊಂಡಿ ಹಣ್ಣು ತಂದ ಬಡಿಗೆನ ಕೈಯಾಗ ಕೊಟ್ರ ದಿಂಡಿ ಅಂದ್ರ ಮಂಡಿ ಆದೀತೇನೋ. ಗುರುಸಾಲೆ ಕೊಡ್ರಿ.
ಎಂತಾದ ಮಾತಾಡುವ ಏ ಗಣಸ,
ಎಲ್ಲೆಲ್ಲಿರಿ ಎಲ್ಲ ಸೆಲ್ಸ್ ಹುಟ್ಟಾವ.
ಯಾವ ಗಣಸು ನೀ, ಎಲ್ಲಿ ಗಣಸು, ಎಂತ ಗಣಸು?
ಇವ್ ಮತ್ತಾರ ಮುಂದರ ಗಣಸ್ತಾನೆ ತೋರಿಸ್ತಾರೆ.
ನನ್ನ ಮುಂದೆ ಮಾಡಕ್ ಹೋಗ್ಬೇಡ.
ನಮ್ಮ ಮುಂದೆ ನಡೆದ್ರ ತಮ್ಮ ಹಂದಗುಂದ ಮ್ಯಾಲತ್ತಿದ.
ನಿಮಗ ಈ ಸಂಘದವ್ರು ಎಲ್ಲಾರು ಕೈ ಮುಗಿದು ಕಾಲು ಬಿದ್ದು ಹೇಳ್ತಾನ, ಇವತ್ತಿನ ವಿಷಯ ನಾಳೆ ಮಾತಾಡಿರ್ಬಾರ್ದು ನಾವು.
ಹೌದೌದ್ರಲ್ಲ ಮಾಸ್ತಾರ. ಇವನ ಮೂರು ಮಂದಿ ಕಟ್ಟಿ ಹಾಕ್ರಿ ಇವ್ರ ನಿದ ಜಾಗದಾಗ.
ತಿಂಡಿದ್ರೆ ಮತ್ತೆ ನಾನು ಕೂಡ ಹಾಕ,
ಅದಕ್ಕ ಹೇಳ್ಯಾರ್ಲೆ ಮಾಸ್ತಾರ.
ಅದಕ್ಕೆ ಹೊಳ್ಳಿ ಮಾತಾಡುವಂಗಿಲ್ಲ.
ಹೌದ್ರಲ್ಲ ಮಾಸ್ತಾರ.
ಕೆಬ್ಬಿಡಿ ಬಿಟ್ಟೆ ಭಾಂಡೆ ಆದಿತ್ತೇನೋ,
ಹೌದಲ್ಲ, ಕೆಪ್ಪಡ ಬುಟ್ಟೆ ಬಾಂಡೆ ಆದೀತೇನೋ,
ಗೆಣಸಿನಕಾಯಿ ಗುಂಡ ಆದಿತ್ತೇನೋ,
ಗೆಣಸಿನಕಾಯಿ ಗುಂಡ ಆದೀತೇನೋ.
ಈ ಮೂರು ಮಂದಿ ಗಣಗಣಸರ ಕೂಡಿ ಗೆಣಸು ಬರ್ಕೊಂಡ್ರೆ ಒಳಗೆ ಪಿಂಡ ಆದಿತ್ತಾನ?
ಹಂಗ್ಯಾಂಗ್ರಿ?
ಏ ನೀನು ಸುಟ್ಟು ಸುಟ್ಟಿಲ್ಲಿ ಎದಕ್ಕೆ ಹತ್ತಿ ನನಗೆ
ಹೌದಿಲ್ಲ, ಬೆಂಕಿ ಇಲ್ಲದ ಬರೇ ಬೆಂಕಿ ಇಲ್ಲದ ಸುಟ್ಟು ಹೋಗಿತ್ತು, ಬರೇ ಊದಿ ಊದಿ ಉಸ್ ಅಂತ ಹೇಳಿ.
ಏನ್ ತಿಳ್ಕೊಂಡಿದಿ ನಮ್ಮನ್ನ?
ಅಲ್ಲೇ ಗಡಬಡಿಕೆ ಬಹಿರಿದ್ದಂಗಿವ.
ಏನತ್ತಿ ನನ್ನ ನನಗೆ ಹೇಳ.
ಅಲ್ಲೆಲ್ಲ ಜೋಡ್ನಾನ ಇಲ್ಲ ಮೊದಲ.
18 ಪುರಾಣದಲ್ಲಿ 18ರಾಗ ಸೊಳ್ಳೆ ಕಾಕಾದನಿಲ್ಲಿ
ಹೌದಲ್ಲ, ಡೊಳ್ಳಿನ ಕಾಕ ಹೋದಾರ ಹಿರಿಯರದಾರ ಮಾಡ್ತಾರ.
ನೀನು ತಿಂಡಿದ್ರೆ 18 ಪುರಾಣದಾಗ
ಹೌದ್ರಲ್ಲ, ನಿಮ್ಮ ಅಪ್ಪನ ಹೆಸರು ಯಾವಲ್ಲೇ ತೋರ್ಸು ನೀ ಬಂದ್.
ತೋರ್ ಸೈ ಸಂಘದ ಇವತ್ತು ನೋಡ,
ಸೆಲ್ ಸುಟ್ಟ ಬ್ಯಾಟ್ರಿ, ಸೆಲ್ ಸುಟ್ಟ ಬ್ಯಾಟ್ರಿ ನನ್ನ ಮುಂದೆ ಮಾಡಬೇಡ.
ಇವತ್ತು ನಿಮ್ಮ ಅಪ್ಪನ ಹೆಸರು 18 ಪುರಾಣ ತೋರ್ಸ.
ಹೌದೌದ್ರಲ್ಲೇ ಮಾಸ್ತರ?
ನಾನು ರೊಕ್ಕ ಇಲ್ಲೇ ಸೈಯದ್ ಬುಖಾರಿ ಕೊಟ್ಟು ಹೋಗ್ಕೊಂಡ ಕಮಿಟಿಯವ್ರು ಕೊಟ್ಟು ಹೋಗ್ಕ ಕೈ
ಹೌದೌದ್ರಲ್ಲೇ ಮಾಸ್ತರ್? ಕೈ ಎತ್ತಿ ಕೈ ಎತ್ತಿ ಹೇಳ್ತೀರಿ ಮಾಸ್ತರ್. 10,000 ಮಂದಿ ಅನ್ನಿತ್ತ ಕೈ ಎತ್ತಿ ಹೇಳ್ತೀವ್ರಿ.
ಎಂತ ಮಾತಾಡ ತಿಂಡಿ ಕೆಲಸ ನಿಲ್ಬೇಡ.
ಅಲ್ಲಲ್ಲಿ ಮಾಸ್ತರ್ರಿ. ಹಾ ಹೌದ್ರಲ್ಲೇ?
ಅವ್ವ ಎಲ್ಲಿ ಯಾವುದು ನಡೆಯಂಗಿಲ್ಲ.
ಹಂಗ್ರಿ
ಅದಕ್ಕೆ ಹೇಳ್ತಾರೋ ಸ್ವಾಮಿ ವಿವೇಕಾನಂದ ಹೇಳ್ತಾನೆ, ಸ್ಕಿನ್ ಹೇಳ್ತಿ skin but it is not sin ಅಂತ.
ಏನ್ ಹೇಳ್ತಾರ್ರಿ? ಹೌದೌದ್ರಲ್ಲ ಹೇಳ್ಯಾರ ಕರೆ ಇವ್ರಿಗೆ ತಿಳಿ ಹರಿ ಅಲ್ರಿ ಮಾಸ್ತರ್ದ.
ಅದಕ್ಕೆ ನೋಡಿ ಹೆಂಗಾಗೈತಿ ಮಾಸ್ತರ, ಭಾಳ ದುಡ್ಕಕ್ ಹೋಗ್ಬೇಡ.
ಏನತ್ತಾರ್ರಿ ಮಾಸ್ತರ?
ಅದಕ್ಕ ಪದಕ್ಕ ಪದ ಉತ್ತರ ಆಗಲಿಲ್ಲ, ಸ್ವಾಧೀನ ಹಾದಿ ನಿನಗ ನೀಗಲಿಲ್ಲ, ಕಡಿಮೆ ಮಾಡು.
ಹಾ ಹಾ ಹೌದೌದ್ರಲ್ಲ, ವಾದಿನ ಹಾದಿ ನಿನಗ ನೇಗುದಿಲ್ಲ, ಹದಿಗೆಟ್ಟಿತೋ ಮಾತಾ ಹಾಡವಲ್ಲ ನೀ ದಗದ ಸಾಗುದಿಲ್ಲ ಅಂತ ಹೇಳ್ತಾರ. ಮತ್ತೇನ್ ಹೇಳ್ತಾರಪ್ಪ ಅಂದ್ರ,
ಏನ್ ಹೇಳ್ತಾರೆ?
ಕಂಬೋಗ್ಯಾವ ನಾನೇ ಅಂತಿ ಧೂಳ ಸುಳ್ಳಗೊಳ್ಳ ಆಡ್ಸಬ್ಯಾಡೋ ಕಾಲ, ಕಂಬೋಗಿ ಹೆಸರ ನಿಮ್ಮ ಅವ್ವ ಗಳಿಸ್ಯಾಳ, ನೀ ಹಚ್ಕೊಂಡದಿ ಎಳಗಾಲ ಅಂತ ಹೇಳ್ತಾರ್ರಿ ಮಾಸ್ತರ.
ನೀ ಏನ್ ಮಾಡಿವೋ, ಏನ್ ಹಾಡಿದ ನನಗೆ ಹೇಳ, ಒಂದರೆ ಉತ್ತರ ಕೊಟ್ಟರೆ ಹೇಳ.
ನೀ ಒಂದರ ಉತ್ತರ ಹೇಳಿದ್ಯೋ, ಏನ್ ಹಾಡ್ಯಾದ್ಯೋ, ಏನ ಜವಾಬ್ ಯಾವ್ದಾರ ಮಾಡ್ಯಾದ್ಯೋ?
ನಾನು ಹಾಡಿನ ಜವಾಬ್ ಮಾಡಿದೇನೆ ಹೇಳ.
ಹಂಗ್ಯಾಕ ಹೋ ಸುರೇಶಿ, ದಿವ್ಸ ಎಲ್ಲ ಊರಾಗ ಬೇರೆ ಮಾಡ್ತಿ, ಇವತ್ ಐರ್ ಸಂಘದಾಗ ಬೇರೆ ನಡೆಸಿದಿಲ್ಲ, ಯಾಕ ರೊಕ್ಕ ಏನ್ ಕಡಿಮೆ ಕೊಟ್ಟಾರು?
ಗಡಬಡ. ಓಮದಿಂದ 5 ಮಂದಿ ಮಕ್ಕಳು ಹುಟ್ಟ್ಯಾರ ಅಂತ ಹೇಳ್ತಾನೆ.
ಹಾ ಹೌದೌದಲ್ಲ ಹೇಳಾಕತ್ತೇನ್ರಿ ಓಮದಿಂದ.
ಗಾಂಧಾರಿ ಹೊಟ್ಟೆಲೆ ಹುಟ್ಟ್ಯಾರ ಹೇಳ್ತಾನೆ.
ಹೌದೌದಲ್ಲ, ಗಾಂಧಾರಿ ಏನ್ ಹೆಣ್ಣದಾಳು,
ಏ, ನಿನ್ನ ಹೊಟ್ಟಿಗೆ ಬೆಂಕಿ ಹತ್ತಿತ್ತಾನ?
ನಿನಗೇನು ಬ್ಯಾನಿ ಬಂದಿತ್ತ? ನಿಮ್ಮ ಅಪ್ಪನ ಹೊಟ್ಟೆಯಾಗ,
ನಿನ್ನ ಹೊಟ್ಟಾಗ ಮಂತ್ರ ಹಾಕಿ ನಿನ್ನಲ್ಲಿ ನಿನ್ನ ಗಣಸರು ಯಾಕೆ ಹಿಡಿಲಿಲ್ಲ?
ನಿಮ್ಮ ಅಪ್ಪನ ತಕ್ಕ ಜೋಡ್ನಾಗ ಇದ್ರಿಕಿಲ್ಲ.
ಅದಕ್ಕೆ ನೋಡಪ್ಪ, ಯಾಕಂದ್ರ ತಾಯಿ ಜಡವಾದ ವಸ್ತುಗಳು.
ಹಾ ಯಾಕತ್ತೀರಿ?
ಅದಕ್ಕೆ
ಹೌದ್ರಲ್ಲ, ಚಾ ತಾಯಿ ಜಡವಾದ ವಸ್ತು ಅದಾಳ್ರಿ.
ಕನಕ ಗುರುಪೀಠ ಆದಿಕೇಶವ ಕಾಗಿನೆಲೆ ಗುರುಗಳು ಹೇಳ್ತಾರ.
ಹೌದೌದಲ್ಲ, ಅವ್ರನ್ನೆಲ್ಲ ತರಬೇಡತ್ತ ನಿಮಗೆ ಹೇಳ್ಯಾರ್ರಿ.
ಏ, ತಾಯಿ ಮಗ ನಾನು.
ಹಾ ಹೌದಲ್ಲ, ಅವ ತಾಯಿ ಮಗ ಅದಾನ್ರಿ.
ಕನಕ ಅಂದ್ರೆ ಯಾರ?
ಹೌದ್ರಲ್ಲ, ಕನಕಂದ್ರ ಯಾರ್ರಿ?
ಬಂಗಾರ.
ಹೌದ್ರಲ್ಲ,
ಬಂಗಾರ ಹೆಣ್ಣು ಗಂಡು ಬಂದು ಹೇಳಿ ಹೊಂಟಿದ್ದೀನಿ.
ಬಂಗಾರ ಅನ್ನೋದು ಹೆಣ್ಣೈತಿ ಮಾಸ್ತರ್. ಇವ್ ಏನ್ ಹೇಳ್ತಾನ್ರಿ?
10 ನವಮಾಸ ಪರ್ಯಂತ ಗರ್ಭದಲ್ಲಿ ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತು ಅನ್ನ ಮಣಿಕ್ಕಿ ಸಲುವಿದ ತಾಯಿ ನಿಮ್ಮ ಅಪ್ಪದನಲ್ಲಿ
ಹೌದ್ರಲ್ಲ, ಹೌದೌದ್ರಲ್ಲ ಮಾಸ್ತರ್. ಅಲ್ಲಿ ಇವ್ರ ಅಪ್ಪನ ಸಂಬಂಧ ಇಲ್ಲ, ಇವ್ರ ಅಪ್ಪನ ಗುರುತಿಲ್ಲ, ಇವ್ರ ಅಪ್ಪನ ಕೂಣಿ ಇಲ್ಲ ಮಾಸ್ತರ್.
ತಮ್ಮ. ಯಾವ ನನ್ನ ತಾಯಿ ಯಾರ್ರಿ?
ಯಾವ ನನ್ನ ತಾಯಿ ಯಾರತ್ತೀರಿ?
ತನುಜಾ ಬೇಗಂ,
ಹೌದಲ್ಲ, ನನ್ನ ತಾಯಿ ತನುಜಾ ಬೇಗಂ ಏನ್ ಮಾಡ್ತಾಳ್ರಿ?
ತಂದೆ ಅಬು ಸಲಿ, ಮಗ ಯಾರ?
ಹೌದೌದ್ರಲ್ಲ ಮಾಸ್ತರ. ಯಾರತ್ತೀರಿ? ಮೈಬಿ ಸುಬಾನ್ರಿ.
ಮೈಬು ಸುಬಾನಿ ಮಗ.
ಹೌದೌದ್ರಿ.
ಎಂತ ವಿಷಯ ನೋಡಿ,
ಇಂಥವೆಲ್ಲ ಹೇಳವಲ್ರಿ ಪಿಚ್ಚಗಂಡ ಪೀರಾಪ್ರಿ ಇವ.
ಗಂಡಸ ನಿನ್ನ ಮಣ್ಣು ಕೊಟ್ಟು ಹೋದ್ರೆ ಮಂದಿಲ್ಲಿ
ಪಿಚ್ಚಗಂಡ ಪೀರಾಪ್ ಇಂಥವಲ್ರಿ ಇವ.
ತಾಯಿಗೆ ಹೇಳ್ತಾನೆ, ತಾಯಿಗೆ ಹೊಟ್ಟೆ ಕುತ್ಕೊಂಡು
ತಾಯಿ ಹೇಳ್ತಾನ, ತಾಯಿ ಅದನ್ನ ಹಣ್ಣು ತಿನ್ನಬೇಡ,
ಭಾರಿ ಹಣ ತಿನ್ನಕ್ ಹೊಂಟಿದೆ ತಾಯಿ.
ಅದನ್ನ ಹಣ್ಣು ತಿನ್ನಬೇಡ ತಾಯಿ, ಅದ್ರ ಒಳಗ ಮಿಡಿ ನಾಗರ ಕೂತತಿ.
ಏನು ಮಾಡ್ತಾ ಹೇಳಿಲ್ಲ ಅಲ್ಲಿ.
ಹೌದ್ರಲೇ?
ಒಂದು ಕಳ್ಳಿಗೆ ಚಿವುಟ್ಯಾನ,
ಮತ್ತ ನಿಮ್ಮ ಅಪ್ಪನ ಹೊಟ್ಟೆಯಾಗಿರ್ಬೇಕಾಗಿತ್ಲ ಅವ.
ನಿನ್ ಹೊಟ್ಟೆ ಚಿವುಟಬೇಕಾಗಿತ್ತ.
ಏನು
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ಅಭ್ಯುತ್ಥಾನ ಯುಗ ಯುಗದ ಭಗವದ್ಗೀತೆ ಹೇಳ್ತಿ.
ತಗದಾನ ಎಂತ ಸಕಲಾದಿ ನೋಡ್ರಿ ಅಲ್ಲಲ್ರಿ ಮಾಸ್ತರ್ ಸೋಮ.
ನೀ ಹ್ಯಾಂಗಿಡ್ತಕೊಳ್ಳು ನನಗ ಆರಾಮಲ್ಲ. ಆಗ ನೋಡ, ತಾಯಿ ಹಣ್ಣು ತಿಂದಿಲ್ಲ, 10 ಮಿನಿಟ್ ಪಟ್ನೆ ತೆಕ್ ಮಲ್ಕೊಂಡ ಎದ್ದು ಮನೆಗೆ ಬಂದಾಳ.
ಹಾ ಹೌದ್ರಲ್ಯಾ? ಹಾ ಬಂದಾಳ ಯಾಕೆ ಬಂದಾಳ್ರಲ್ಯಾ?
ಬರೋ ಟೈಮ್ದೊಳಗೆ ಬಾರಿ ಗಿಡ ಕರಿತೈತಿಕಿನ.
ಹೌದಲ್ಲ, ಬರೋ ಟೈಮ್ದಾಗ ಭಾರಿ ಕಡ ಕಡಿತೈತ್ರಿ.
ಏನತ್ತ ತಾಯಿ, ನನಗ ಆಶೀರ್ವಾದ ಮಾಡಿ ನನ್ನ ಮುಟ್ಟ ಹೋಗತ್ ಹೇಳ್ತಾಳೆ.
ತಾಯಿ ನನಗ ಏನಾರ ಒಂದು ಆಶೀರ್ವಾದ ಕೊಟ್ಟು. ಹೌದಲ್ಲ, ಹೇಳ್ತೈತ್ರಿ ಮಾಸ್ತರ.
ನೀ ಒಂದ ಗಿಡ ಇಲ್ಲ, ಬೇನ್ ಗಿಡ ಅದಾವ, ಬಹಳ ಗಿಡ ಅದಾವ.
ಹಾ
ಈಗ ಮುಟ್ಟುವಂತ ಅವಶ್ಯಕ ನನಗಿಲ್ಲ, ನಿನಗೆ ಆಶೀರ್ವಾದ ಮಾಡುವಂತ ನನಗೆ ಅವಕಾಶ ಇಲ್ಲ.
ಅದಾವ್ರಲ್ಯಾ?
ಈಗ ನಿನ್ನ ಒಟ್ಟು ಚಾರ್ಜ್ ತಗೋತಂತ ಹೇಳಿದ ನನ್ನವು.
ಹೌದ್ರಲ್ಯಾ? ಹೌದ್ರಲ್ಲ, ಇವ್ರು ಸಾತ್ರ ಅಂದ್ರೆ ಇವ್ರು ಹೆಣದ ಮ್ಯಾಲ ಭಾರಿ ಗಿಡ ಇಡ್ತಾರ ಗೊತ್ತತಿಲ್ರಿ ಗೊತ್ತಾರಿ? ಇವ್ ಗೊತ್ತಿಲ್ರಿ ಇವು ಪರದೇಶಗಳು ಇವಂಗಾರಿ ಎಲ್ಲಾನು ಗುಡದಾಗ ಗಣಸೋಕಾತ್ಗಳು ಕುಡಿತಾರಲ್ಲೇ, ಹಂಗ ಕುಣಿದಾಗದ್ರಿ ಇವ್ರ ದಗದ.
ವಿಚಾರ ಮಾಡು, ಹಂಗ ಮಾತಾಡಬೇಡ. ಯಾಕಂದ್ರ ಯಾವ ನನ್ನ ತಾಯಿ ಸೂರಮದೇವಿ ಹೊಟ್ಟಾಗ ಯಾರು ಮಾತಾಡ್ಯಾರ?
ಹಾ ಯಾರು ಮಾತಾಡ್ಯಾರ್ರಿ ಮಾಸ್ತರ?
ವೀರಲಿಂಗ ಮಾತಾಡ್ಯಾನ.
ಹೌದ್ರಲ್ಲ, ನನ್ನ ತಾಯಿ ಸೂರಮ್ಮದೇವಿ ಹೊಟ್ಯಾಗ ಬೀರ್ಲಿಂಗ ಮಾತಾಡ್ಯಾನ ಮಾಸ್ತರ.
ಹೇಳ್ತಾನು,
ಅಲ್ಲೇನಿ ಗಂಟಿದ್ವಿ ಪುರುಷಾಲೇ ನೀ.
ಕೊಳ್ಳಾಗ ಲೈಸೆನ್ಸ್ ಬೇಕಂತ ಮದುವೆ ಆದಾಗ ಗಂಡಸ ಹೆಂಡಸ ಹತ್ತದೆ.
ಹೌದ್ರಲ್ಲ, ಬೋರ್ಡ್ ಬೇಕತ್ರಿ, ಬೋರ್ಡ್ ಇಲ್ಲದ ಬಸ್ ಇದ್ದಂಗತ್ರಿ ನಾವು.
ಓಡಿದ ಬಸ್ಸಿನಾಗ ಹುಟ್ಟ್ಯಾ ನೀವು,
ಅದ್ರಾಗ ಹುಟ್ಟಿದೀವು ತಮ್ಮ. ನಿನ್ನ ನಿನ್ ಆರು ಶಾಸ್ತ್ರ ಅದ
ಅದ್ರಾಗ ಹುಟ್ಟಿ ಅದ್ರಾಗ ಬಂದ್ ಇಲ್ಲಿ ಹಾಡಾಕ ಬಂದಾನ. ಏ ಕರೆ ನಿಮ್ಮ ಅಪ್ಪನ ಹೊಟ್ಟೆ ಹುಟ್ಟಿದ ಬಂದ್ ಹೇಳು.
ನೀನ್ ಅನಕ ಮಠ ಹಾಡಿಕೆನ ಚಾಲು ಮಾಡುದಿಲ್ಲ. ಇಲ್ಲಿ ನನಗೂ ಬಹಳ ವೈರಾಗ್ಯ ಬಂದತಿ.
ಯಾವ ಹೆಂಗ ನನಗ ನಿನಗ?
ಬೇಕಲ್ಲ, ಅದಕ್ಕೆ ಅರ್ಥ ಬೇಕಲ್ಲ. ಬರೀ ಹಾಡ್ತಾನ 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 ಅಂದ್ರೆ ಹೆಂಗ?
ಅದಕ್ಕೆ ನೋಡಿ, ಯಾವ ನನ್ನ ತಾಯಿ ಚಿಂಚಲಿ ಮಾಯಮ್ಮ
ಹಾ ಹೌದೌದಲ್ಲ, ನನ್ನ ತಾಯಿ ಚಿಂಚಲಿ ಮಾಯಮ್ಮ ಇದ್ದಾಕಿರಿ.
ಅಕ್ಕಮ್ಮ ಏನ್ ಮಾಡಿದ್ರು?
ಹೌದಲ್ಲ, ಎಂಕವ್ವ ಮತ್ತ ಮಾಯಮ್ಮ ಕುರಿ ಕಾಯ್ತಿರಿ ಮಾಸ್ತಾರ. ಕುರಿ ಕಾರು ಟೈಮ್ದಾಗ
ಮದುವಿಲ್ಲ, ಮುಂಜಿಲ್ಲ, ಬೋರ್ಡು ಇಲ್ಲ, ತಾಳಿನೂ ಇಲ್ಲ, ಏನೇನೂ ಇಲ್ಲ,
ಹೌದಲ್ಲ, ಮದುವೆ ಇಲ್ಲ, ಮುಂಜಿಲ್ಲ, ತಾಳಿ ಇಲ್ಲ, ಕಾಲುಂಗ್ರಿ ಇಲ್ಲ, ಹಣಿ ಮೇಲೆ ಕುಂಕುಮ ಇಲ್ಲ, ಕೈಯಾಗ ಬಳಿ ಇಲ್ಲ.
ಏನೇನೂ ಇಲ್ಲ.
ನನ್ನ ತಾಯಿಗಳ ಅಡವಿ ಅರಣ್ಯದಾಗ ಕುರಿ ಕಾಯ್ತಿರು.
ಹೀರಾ ನಡ್ಕೋತ ಮಲಗಿದ್ದ.
ಅವಾಗ ಇವ್ರು ಬೀರ ದೇವ್ರು ಟ್ಯಾ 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 ತೇ.
ನೆಮ್ಮ ನೆಮ್ಮ ನೆಮ್ಮನೆ ಕಂಟ್ಯಾಗ ಅಳ್ಕೋತ ಕೂತಿದ್ದೆ ನನ್ನವ. ಆ ಟೈಮ್ದಾಗ ನನ್ನ ತಾಯಿ ಇಬ್ರು ಹೋಗ್ತಾರೋ, ಗುತ್ತಿ ಸುತ್ತಾಕ್ತಾರ.
ಹೌದೌದ್ರಲ್ಲ, ಹಾಕ್ಯಾರ ಯಾಕೆ ಹಾಕ್ಯಾರ್ಲೆ ಮಾಸ್ತರ್ರ?
ಗುತ್ತಿ ಗುತ್ತಿ ಸುತ್ತಾಕಿದ ನಂತರ ಯಾರ ಮನೆಗೆ ಹಾಲು ಬೀಳ್ತಾವ್ರ ಹಾಲು ಕುಡಿಸ್ಯಾರ.
ಹಾ ಹೌದ್ರಲ್ಲ, ನನ್ನ ತಾಯಿ ಯಾರ ಮಲಿಗೆ ಮಲಿಗೆ ಮೊದಲು ಬಿದ್ದಾವ್ರಿ?
ನಮ್ಮ ತಾಯಿ ಚಿಂಚಲಿ ಮಾಯಾಮಗ ಮನೆಗೆ ಹಾಲು ಬಿದ್ದಾವ.
ಹೌದಲ್ಲ, ಚಂಚಲಿ ಮಾಯವನ ಮಲಿ ಹಾಲ ಕುಡ್ದು ಇವ್ರ ಅಪ್ಪ ಬೀರಣ್ಣ ಜೋಪಾನ ಆಗ್ಯಾನ.
ಏ ನಿನ್ನ ಗುಳದಾಳಿ,
ಏಯ್ ಅಲ್ಲೆಲ್ಲಿ ಬೋಡು, ಅಲ್ಲೆಲ್ಲಿ ಬಸ್ ತರ್ತೀವೋ ಕುರ್ಸಲ್ಯ ನಿನ್ನ
ನಿನ್ನ ಗುಳದಾಳಿ, ನಿನ್ನ ಮುಗುವಟ್ಟ ನಿಂದ ಏನಕ್ಕೆ ನನಗೆ ಬಂದು ಹೇಳಿ,
ನೀನು ಜೋಡ್ನ ಯಾವಲ್ಲಿ ಅಂತೇಳಿ ನಿನ್ನ ಸ್ವಾಮಾನಗಳರ ಯಾವಲ್ಲಿ ನಾವು ಹೇಳಲ್ಲಿ. ನಿಮ್ಮ ಅಪ್ಪ ಹುಟ್ಟಿರ ಬಂದ್ ಹೇಳ, ನಮ್ಮ ಅವ್ವ ಹುಟ್ಟಿರ ಬಿಟ್ಟು ಬಿಟ್ನಿ.
ಇನ್ನೊಂದು ಬಂದು ಹೇಳಿದ ಮುರಿದು ಹೇಳ. ಮತ್ತೊಂದ ಆ ಟೈಮ್ದಾಗ ಹಾಲು ಕುಡಿಸಿ ಬೀರ್ಲಿಂಗ ದೊಡ್ಡವನು ಮಾಡ್ಯಾಳ.
ಏನತ್ತಾನ್ರಿ? ದೊಡ್ಡವನು ಮಾಡ್ಯಾರ್ರಿ, ಮಾಡ್ಯಾರ್ಲಿ.
ಇವತ್ತು ಜಗತ್ತದೊಳಗ ಬೀರಣ್ಣಗೊಂದು ಗರಡಿ ಮನಿ ಕಟ್ಟಿ ಕೊಟ್ಟಾಳ.
ಹೌದೌದ್ರಲ್ಲ? ಹೌದಲ್ಲ, ನನ್ನ ತಾಯಿ ಚಿಂಚಲಿ ಮಾಯಮ್ಮ ದೇವಿ ಇದ್ದಾಕಿ. ಹಾ
ಯಾವ ಜಿಲ್ಲಾದಾಗ, ಯಾವ ತಾಲೂಕದಾಗ, ಯಾವ ಊರಾಗ ಎಲ್ಲಿ ಕಟ್ಟಿ ಕೊಟ್ಟ ತಿಂಡಿದ್ರ ಬಂದ್ ಹೇಳಿದ್ದೆ.
ಹಾ ಅದೇಲಿ ಮಾಸ್ತರ್ ಎಲ್ಲ ಮುಗ್ದತಿ ಬಿಡ್ರಿ ಇವ್ರದ.
ತಾಪ ಆಗೈತ್ರಿ ಕಾಕ ನಿಮಗೂ.
ಆ ಟೈಮ್ದಾಗ ಏನ್ ಹೇಳ್ತಾಳೆ ಅಕ್ಕವ್ವ, ಅವಂಗ ಆಕೆಗೆ ಪುಣ್ಯ ಆತು, ಆಕೆಗೆ ಆಶೀರ್ವಾದ ಮಾಡ್ರಿ, ನನಗೂ ಹಾಲು ಬಿದ್ದವ್ ನನಗೆ ಹೆಂಗ ಮಾಡ್ತಿ?
ಎತ್ರ ಕೇಳೋದಿವ್ನ. ಹಾ, ಆಕಿಗೆ ಆಶೀರ್ವಾದ ಮಾಡ್ಯಾರಿ. ಹೌದಲ್ಲ, ನನ್ನ ಮಲಿ ಹಾಲು ಯಾವಾಗ ಕುಡಿತಿ ಅಂತ ಕೇಳ್ತಾಳ್ರಿ.
ಆಗ ಹೇಳ್ತಾಳ ನನ್ನವ್ವ,
ನನ್ನ ತಾಯಿ ಇದ್ದಕ್ಕೆ ಏನ್ ಹೇಳ್ತಾಳ?
ಹುಲಿ ಜಂತಿ ಮಾಡಿ ಭಕ್ತ ಕಾಡ್ತನು, ಆ ಟೈಮ್ದೊಳಗೆ ಭಕ್ತ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಹುಲಿ ಹಾಲು ಬೇಡ್ತಾನೆ.
ಹೌದ್ರಲ್ಲ? ಹೌದ್ ಹೌದ್ರಿ ಮಾಸ್ತರ. ಹೌದ್ರಲ್ಲ?
ಹುಲಿ ಹಾಲು ಬೇಡಿದಾಗ ನನ್ನ ತಾಯಿ ಹುಲಿ ಆಗ್ಯಾಳ.
ಹಾ, ಹೌದ್ರಲ್ಲ, ಆಗ್ಯಾಳ ಯಾಕ ಆಗ್ಯಾಳ್ರಲ್ಲ?
ಹುಲಿಯಾಗಿ ಹುಲಿ ಹಾಲು ಉಣಿಸಾಳೆ.
ಹೌದ್ರಲ್ಲ, ಹುಲಜಂತಿ ಮಾಳಿಂಗ್ರಾಗೆ ಒಂದರ ಮಾತಾಡು. ಮೂರು ಮಂದಿ ಕುರ್ಸಾಲೆ ಕೊಡ್ರಿ, ನಾಲ್ಕು ದುಡ್ಡು ರೊಕ್ಕ ತಂದು ಊರು ಹದಿಗೇಡ್ಸುದಾಗದ ಮಾಡಬ್ಯಾಡ್ರಿ.
ಮದಿವಿಲ್ಲ ಮದಿವಿಲ್ಲ ಮುಂಜಿಲ್ಲ, ನೀ ಎಲ್ಲರೇ ಯಾವ್ದಾರ ನೋಡಿ ಈ ಪದ ಹಾಡ್ತಾನ, ಈ ಪದಕ್ಕೆ ಉತ್ತರ ಕೊಡ.
ಹೌದ್ರಲ್ಲ? ಏನ್ ಕೊಡ್ತಾನ್ರಲ್ಲ ಇವ ಕೊಡೋದು ಬೇರೆ ಮಾಸ್ತರ. ಅದಕ್ಕ ಮತ್ತೇನ್ ಹೇಳ್ತಾನಪ್ಪ ಅಂದ್ರ, ಅಲ್ಲಿ ಏನು ಬುಲೆಟ್ ಮೇಲೆ ಬರತ್ತಲ್ಲ ನಮ್ಮ ಕಾಕ, ಹೆಣ್ಣು ಹೆಚ್ಚೈತೆ ಅಂತ ಹೇಳಿದವ, ಹೆಣ್ಣು ಬಿಟ್ಟದ ಏನಂತ ಕೇಳಿದವ.
ಏನ್ ಹೇಳ್ತಾನ? ಹೇಳ್ರು.
ನಮ್ಮ ಕಾಕಾಗೆ ಎತ್ತರ ಮಾತಾಡ್ತಾನ್ರಿ ಇವ. ಏ, ನಿಮ್ಮ ಅಪ್ಪನ ಹೊಟ್ಟಿಲೆ ಹುಟ್ರಿ ಅಂದ್ರ ನೀವು ಬಂದ್ ಹೇಳ್ಬೇಕಿಲ್ಲಿ. ಯಾಕಪ್ಪ ಅಂದ್ರ ಹೆಣ್ಣ ಜಡವಾದ ವಸ್ತು ಐತಿ, ಹೆಣ್ಣಿನಂತ ಮಿಗಿಲಾದ ವಸ್ತು ಯಾವುದಿಲ್ಲ.
ಅದಕ್ಕಾಗಿ
ಹೆಣ್ಣಿನಿಂದ ಈಹ ಉಂಟು, ಹೆಣ್ಣಿನಿಂದ ಪರ ಉಂಟು, ಹೆಣ್ಣಿನಿಂದಲೇ ನಿನಗ ಮರಣ ಉಂಟು ಸರ್ವಜ್ಞ ಅಂದಾರ.
ಹೆಣ್ಣಿನಿಂದಲೇ ನಿನಗೆ ಮರ. ಹೌದು,
ನೀನು ಚಂಜಿ ಹೊತ್ತು 5 ಗಂಟಕ್ಕೆ ನಿನ್ನ ಮರ್ಡರ್ ಮಾಡಿ ಹೋಗಿ ಇಲ್ಲಿ ನೋಡಕ್ಕೆ ನೀನು.
ಅದಕ್ಕೆ ಹೆಂಗತ್ ಮಾಡ್ತಾರ?
ಹಾ,
ಯಾಕಪ್ಪ ಅಂತಂದ್ರ ನಾವು ನಾಯಿಗಳಿದ್ದಂಗ ಹೇಳ್ಯಾರ,
ಯಾಕತ್ತೀರಿ? ಹಂದಿಗೊಂದು ನಾಯಿ ಅಂತ ಹೇಳ್ತಾನ್ರ, ನನಗ್ ಹೇಳ್ತಾನ್ರಿ ಹುಡುಗ.
ಹಂದಿಗೊಂದು ನಾಯಿ ಅಂತ ಹೇಳ ಕೇಳಿರ್ಲ.
ಹೌದೌದ್ರಲ್ಲ ಮಾಸ್ತರ?
ಅದಕ್ಕ
ಹಂದಿಗೊಂದು ನಾಯಿ ಅಂದ್ರೆ ಹೆಂಗ ಗೊತ್ತೈತೆ ಮಾಸ್ತರ?
ಸಿಂಡಿಕೇಟ್ ಬ್ಯಾಂಕ್ ಮೇಲೆ ಚಿತ್ರ ಯಾವ್ದೈತ್ರಿ,
ಸಿಂಡಿಕೇಟ್ ಬ್ಯಾಂಕ್ ಮೇಲೆ ಚಿತ್ರ ಯಾವ್ದು? ನಾಯಿ ಚಿತ್ರ ಐತಿ ಮಾಸ್ತರ.
ಎದಕ್ಕೆ ಇಟ್ಟಾರ ನೋಡು ತಮ್ಮ, ನಿನಗೆ ಎರಡು ಹೊತ್ತು ಊಟ ಹಾಕ್ರ ಒಂದು ತಾಸು ಕುಂಡಿತಿ ಮನ್ಯಾಗ ಒಂದು ನಿಮಿಷ ನಮ್ಮ ಬದ್ದಲ್ ಮಾತಾಡ್ತಿ,
ಎದರ ಸಲುವಾಗಿ ಇಟ್ಟಾರ? ಹಾ, ಹೌದ್ರಲ್ಲ? ಹೌದ್ರಲ್ಲ, 2 ಹೊತ್ತು ನಿನಗ ಊಟ ಹಾಕಿದೀವಿ ಅಂದ್ರೆ ಏನ್ ಮಾಡ್ತೀನಿ ನೀನ?
ಒಂದು ತಾಸು ನಮ್ಮ ಬದ್ದಲ್ ಹೊಗಳತಿ.
ಹೌದೌದ್ರಲ್ಲ, ಒಂದು ತಾಸು ಹೊಗಳತಿ ಮಾಸ್ತರ.
ಅದ ನಿಯತ್ತಿನ ನಾಯಿಗೆ ಒಂದು 3 ಹೊತ್ತು ಊಟ ಹಾಕ
ಅದ ನೀ ಎತ್ತಿ ನಾಯಿಗೆ 3 ಹೊತ್ತು ಊಟ ಹಾಕಿದಂದ್ರ ಇವಕ್ಕೂ ಗೊತ್ತಿಲ್ಲ ಕರಿಮಾರಿ ಕಡ್ಡಿ ಬಿಡಿ ಅವಂಗ.
3 ತಿಂಗಳ ಮನಿ ಕಾಯ್ತೈತಿ. ಶ್ರೇಷ್ಠವಾದ ಪ್ರಾಣಿ ಐತಿ ತಮ್ಮ.
ಹೌದೌದಲ್ಲ, ಶ್ರೇಷ್ಠವಾದ ಪ್ರಾಣಿ ಐತಿ ಮಾಸ್ತರ.
ನಾಯಿಗೇನ ಗೊತ್ತ ಮಾಯದ ಸುಳಿ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ನಾಯಿಗೇನ ಗೊತ್ತ ಮಾಯದ ಸುಳಿ, ಮಾಯದಿಂದ ಈ ಜಗತ್ತಕ್ಕ ಕಳಿ, ಮಾಯಾ ಸಾಕಾದವ ಯಾವಲ್ಲಿ ಹೋಗಿ ಎದರಿಂದ ಮಾಡವ ಬೆಳಿ, ಬಂಟರೆಲ್ಲ ಬಿದ್ದು ಮುಳುಗ್ಯಾರ ಹೊಳಿಯೋ, ಎಂಟೂರಿಗೆ ಮಾಯ ಹಾಕ್ಯದ ದಳಿಯೋ, ತೊಂಟತನ ಮಾಡಬೇಡ ದಂಟ ನೆಗುದಿಲ್ಲ ಅಂಟಿದ ಮಲ್ಲಿಗೆ ತೊಳಿ ಎಂದಾರ ಮಾಸ್ತರ.
ಹೌದಿಲ್ಲ,
ನಿನ್ನಲ್ಲಟ್ಟ ಪವರ್ ಇದ್ರೆ ನಾನು ಒಳಗ್ ಡೊಗ್ಗಬಾರ್ದಾಗಿತ್, ನೀ ನನ್ನ ಶರೀರ ತೆಗೆದು ಹೋಗುದು ನೀ ಮಾತಾಡಬೇಕಾಗಿತ್ತ.
ನಾನು ಶರೀರ ಬಿಟ್ಟು ಮಾತಾಡ. ಶರೀರ ಬಿಡಿದ ಸರ್ವ ಪುರುಷರುಗಳು 3 ತರದಿ ವರ್ತಿ ಪರಿದನು ಕೇಳುವೆನು.
ಕರೆ ಇವಾಗ ತಿಳಿದಲ್ರಿ, ಇವು ಬಂದ ನೋಡ್ರಿ.
ನಿನಗೇನು ನಡೆಯಂಗಿಲ್ಲ ಮಾಸ್ತರ.
ಹೌದು ಹೌದ್ರಲ್ಲ ಮಾಸ್ತರ, ಇರ್ಲಿ. ಇತ್ತಪ್ಪ ಅಂದ್ರೆ ಏನಾಕತಿ? ಆ ಇರ್ಲಪ್ಪ, ಇದು ಕರೆಕ್ಟ್ ಐತಿ, ಲೈನ್ ಕಚ್ಚಿ ನಡ್ದತಿ ಬಿಡ್ತತಿ.
ಹೌದು,
ಜ್ಞಾನಿವಂತ ಮನುಷ್ಯರದಾರ ನಾ ಬಂದಿರ್ತಾರೋ, ಇರ್ಲಿ ನೋಡೋಣ ಮಾಸ್ತರ್.
ನೋಡ ಸಮಾಧಾನ.